ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಅನ್ಕೋತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಮಂಗಳವಾರ, ನೋ ಪೂಜೆ. ಸೊ ನಿನ್ನೆ ವಿಡಿಯೋನ ಪ್ರೀವಿಯಸ್ ವಿಡಿಯೋದಲ್ಲೇ ನಿಮಗೆ ನಾ ಹೇಳಿದ್ದೆ ತುಂಬ ಹೊಟ್ಟೆ ನೋಯ್ತಾ ಇದೆ ಅಂತ ಹೇಳಿ. ಸೊ ಹಬ್ಬಕ್ಕಿಂತ ಮುಂಚೆನೇ ಪೀರಿಯಡ್ ಅಂತೂ ಸ್ಟಾರ್ಟ್ ಆಯಿತು. ಸೊ ಹಬ್ಬ ಅಷ್ಟೊತ್ತಿಗೆ ಮನೆ ಕ್ಲೀನಿಂಗು ಮುಗ್ದಿರುತ್ತೆ ಆ್ಯಂಡ್ ಹಬ್ಬಕ್ಕೆ ತಯಾರಿನೂ ಆಗಿರುತ್ತೆ. ಇವತ್ತು ಮಂಗಳವಾರ. ನನ್ನ ಒಂದು ಸ್ಯಾರಿ ಆ ಬ್ಲೌಸಸ್ ಗೈಸ್, ಸೀರಿಯಸ್ಲಿ ಹೊಸ ಸ್ಯಾರಿ ಬೇರೆ ಪರ್ಚೇಸ್ ಮಾಡಿದೆ. ಮೊನ್ನೆನೇ ನಿಮಗೆ ಶಾಪಿಂಗ್ ವಿಡಿಯೋ ಹಾಕಿದ್ನಲ್ಲ, ಅದ್ರದ್ದು ಯಾವ ಸೀರೆ ಪರ್ಚೇಸ್ ಮಾಡಿದೆ ಅಂತ ನಾನು ಶೇರ್ ಮಾಡಿಲ್ಲ. Because ಅದು ಸರ್ಪ್ರೈಸ್ ಆಗಿರಬೇಕು ಅಂತ ಹೇಳಿ. ಸರ್ಪ್ರೈಸ್ ಅಂದರೆ ನಿಮಗೆ ಅಂತಲ್ಲ, ನಮ್ಮ ಫ್ಯಾಮಿಲೀಲಿ ಎಷ್ಟೊಂದು ಜನ ನೋಡ್ತಾರೆ. ಆಮೇಲೆ ಅದೇ ಥರ ಸ್ಯಾರಿ ತೊಗೊಬಿಟ್ರೆ ಆಮೇಲೆ ಫಂಕ್ಷನ್ಸಲ್ಲಿ ನಾವೆಲ್ಲ ಒಂಥರ ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ಯಾರಿದು ರೇಟ್ ಮಾತ್ರ ನಾನು ಮೆನ್ಷನ್ ಮಾಡ್ತೀನಿ. ಬಟ್ ಸ್ಯಾರಿನ ನಾನು ಫೆಸ್ಟಿವಲ್ಗೆ ಉಟ್ಕೋತೀನ ಇಲ್ವಾ ಫಂಕ್ಷನ್ಸ್ಗೆ ಉಟ್ಕೋತೀನ ಅದ್ರ ಜೊತೆಗೆ ಶೇರ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ನಿನ್ನೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಒಬ್ಬರು ಸಿಸ್ಟರ್ ನನಗೆ, ನೇಹ ಸಿಸ್ಟರ್ ಹೇಳಿದರು, ಕಾಜಲ್ ಹಾಕ್ಕೊಳ್ಳಿ ಸಿಸ್, ಚೆನ್ನಾಗಿ ಕಾಣ್ತೀರಾ ಅಂತ ಹೇಳಿ. ಸೊ ಇವತ್ತು ನಾನು ಕಾಜಲ್ನ ಹಚ್ಕೊಂಡಿದ್ದೀನಿ. ಸೀರಿಯಸ್ಲಿ ಚೆನ್ನಾಗಿದೆ ಗಾಯ್ಸ್. ನಮ್ಮ ಯಜಮಾನ್ರು ಅಂತ ಇದ್ದರು, ಚೆನ್ನಾಗಿದೆ ಕಣೆ, ಬಟ್ ಯಾವಾಗಲೂ ಹಾಕ್ಕೋಬೇಡ ಅಂತ ಹೇಳ್ತಾಯಿದ್ರು. ಚೆನ್ನಾಗಿದೆ. ಏನಂದರೆ ಕಾಡಿಗೆ ಹಾಕ್ಕೊಂಡ್ರೆ ಇಲ್ಲೆಲ್ಲ ಒಂದು ರೀತಿ ಡಾರ್ಕ್ ಥರ ಆಗುತ್ತೆ ನನಗೆ, ಎಕ್ಸ್ಪೆಷಲಿ ಇಲ್ಲೆಲ್ಲ ಒಂದು ರೀತಿ ಬ್ಲ್ಯಾಕ್ ಕಲರ್ ಥರ. ಸೊ ಹಾಗಾಗಿ ನಾನು ಹಾಕ್ತಿರ್ಲಿಲ್ಲ. ಆ್ಯಂಡ್ ಇವತ್ತು ಎಕ್ಸ್ಪೆಷಲಿ ಪೀರಿಯಡ್ ಡೇ ಆಗಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಅನ್ನೋದು ನಾನು ಇಟ್ಕೊಂಡೇ ಇಟ್ಕೋತೀನಿ. ಕಾಲಿಗೆ, ಅಂದರೆ ಕೆಳಗಡೆ ಪಾದಕ್ಕೆ ಆ್ಯಂಡ್ ಹಣೆಗೆ. ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಹಣೆಗೆ ಯಾವತ್ತಾದರೂ ಬ್ಲ್ಯಾಕ್ ಕಲರ್ ಬೊಟ್ಟು, ಲೈಕ್ ಪ್ಲೇನ್ ಬ್ಲ್ಯಾಕ್ ಕಲರ್ ಇಟ್ಟಿದ್ದೀನಿ ಅಂತಂದರೆ ಡೆಫಿನೆಟ್ಲಿ ಅಂದ್ಕೊಳ್ಳಿ ಪೀರಿಯಡ್ಸ್ ಆಗಿದೆ <laughs> ಅಂತ ಹೇಳಿ. ಯಾಕೆ ಅಂದರೆ ನಾನಿರುವಂತಹ ಜಾಗ, ಲೈಕ್ ನಮ್ಮ ಹಳ್ಳಿ ಇವಾಗ ಏನಿದೆಯಲ್ಲ, ಇಲ್ಲಿ ಸ್ವಲ್ಪ ರೋಡ್ಗಳೆಲ್ಲ ಸರಿ ಇಲ್ಲ. ಸೊ ಒಬ್ಬೊಬ್ಬರೇ ಓಡಾಡೋಂಗೂ ಇಲ್ಲ, ತುಂಬಾ ಒಂದು ರೀತಿ ಭಯ ಆಚೆ ಹೋಗೋಕ್ಕೆ ಪೀರಿಯಡ್ಸ್ ಟೈಮಲ್ಲಿ. ಬಟ್ ನೆಸೆಸಿಟಿ ಹೋಗಬೇಕು ಅಂತ ಅಂದಾಗ ಕಾಲಿಗೆ ಕಾಲಿಗೆ ಇಟ್ಕೊಂಡು, ಆಮೇಲೆ ಈ ರೀತಿ ಕಣ್ಣಿಗೆ, ಆಮೇಲೆ ಕಣ್ಣಿಗಿಡಲ್ಲ ಯೂಶ್ವಲಿ ನಾನು ಹಣೆಗಿಡ್ತೀನಿ. ಆಮೇಲೆ ಕಿವಿ ಕೆಳಗಡೆ ಇಲ್ಲಿ ಇಲ್ಲಿ ಇಟ್ಕೊಂಡು ಹೋಗ್ತೀನಿ. ಆ್ಯಂಡ್ ಅದೇ ಟೈಮಲ್ಲಿ ಅಂತಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ನಾವೇನಾದರೂ ಆಚೆ ಹೋಗ್ತಾ ಇದ್ದೀವಿ ಅಂತಂದರೆ ನೋಡಿ, ಅದು ಲೆಫ್ಟ್ ಹ್ಯಾಂಡಲ್ಲಿ ಇಡಿ, ರೈಟ್ ಹ್ಯಾಂಡಲ್ಲಿ ಯಾವುದೇ ಕಾರಣಕ್ಕೂ ಇಡಬೇಡಿ. ಲೆಫ್ಟ್ ಹ್ಯಾಂಡಲ್ಲೂ ಅಷ್ಟೇನೆ, ನೀವು ಯಾವ ಬೆರಳಲ್ಲಿ ಇಡಬೇಕು ಅಂದರೆ ಈ ಒಂದು ಬೆರಳಿದೆಯಲ್ಲ, ಇದೇ ಬೆರಳಲ್ಲಿ ಇಡಬೇಕು ದೃಷ್ಟಿಗೆ. ಕಾಡ್ಗೆನ ಹೀಗೆ ಲೆಫ್ಟ್ ಸೈಡಲ್ಲಿ ತೊಗೊಂಡು ಲೆಫ್ಟ್ ಅಂಗಾಲಿಗೆ ಇಟ್ಟು, ಅದಾದಮೇಲೆ ಫಸ್ಟು ಅಂಗಾಲಿಗೆ ಇಡಬೇಡಿ, ಫಸ್ಟು ಕಿವಿ ಹಿಂದೆಗಡೆ ಕಾಣಿಸೋ ಥರ ಇಟ್ಟರು ಪರವಾಗಿಲ್ಲ, ಇಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಪೌಡರ್ ಹಚ್ಬಿಡಿ. ಅದಾದಮೇಲೆ ಹಣೆಗೆ ಇಟ್ಕೊಳ್ಳಿ. ಹಣೆಗೂ ಆದಮೇಲೆ ಕಾಲಿಗೆ ಇಟ್ಕೊಂಡು ಕಾಲ್ಗೂ ಸ್ವಲ್ಪ ಪೌಡರ್ ಹಾಕ್ಕೊಬಿಡಿ. ಅಂದರೆ ಮಕ್ಕಳಿಗೆ ನಾವಿವಾಗ ಆ ಪುಟ್ ಪುಟಾಣಿ ಮಕ್ಳಿರ್ತಾರಲ್ಲ, ಅವರಿಗೆಲ್ಲ ನಾವು ಹೇಗೆ ಕಾಡಿಗೆ ಇಟ್ಬಿಟ್ಟು ಪೌಡರನ್ನು ಹಚ್ತೀವಲ್ಲ, ಸೇಮ್ ಅದೇ ಥರನೇ ಮಾಡ್ಕೊಳ್ಳಿ. ಆಗ ಬೈ ಚಾನ್ಸ್ ರೋಡಲ್ಲಿ ಓಡಾಡಬೇಕಾದ್ರೆ ಏನಾದರೂ ದಾಟೋದಾಗಿರಲಿ, ಏನಾದರೂ ಸೋಕೋದು, ಆ ಥರ ಎಲ್ಲ ಆಗೋದಿಲ್ಲ, ಓಕೆನಾ? ಸೊ ಆ್ಯಕ್ಚುಲಿ ಇವತ್ತು ನಾನು ಬೆಳಗ್ಗೆನೇ ವಿಡಿಯೋ ಶೂಟ್ ಮಾಡೋಣ ಅಂತ ಹೇಳಿ ಮಾಡಿದೆ. ಆದರೆ ಏನು ಮಾಡೋದು, ಎಲ್ಲಿಂದ ಶುರು ಮಾಡೋದಂತ ಗೊತ್ತಾಗ್ತಾಯಿಲ್ಲ ಗೈಸ್ ನನಗೆ. ಎಷ್ಟು ರಾಶಿ ಬಟ್ಟೆ ಹೆಂಗಿದೆ ಗೊತ್ತಾ, ನಾನು ಇವಾಗ ತೋರಿಸ್ತೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ದಯವಿಟ್ಟು ದಯವಿಟ್ಟು ಯಾರಿಗಾದ್ರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ಈಗ ಬನ್ನಿ, ರೂಮಲ್ಲಿ ಇನ್ನೂ ಏನೂ ಹಾಕಿಲ್ಲ, ಚಾಪೆ ಹಾಸ್ಬಿಟ್ಟು ನೀಟಾಗಿ ಕುತ್ಕೊಂಡು ಆ್ಯಕ್ಚುಲಿ ಇವತ್ತು ಮಲ್ಕೊಳ್ಳೋಣ ಅಂತ ಅನ್ನಿಸ್ತು ಆಯಿತಾ. ಮಲ್ಕೊಂಡ್ರೆ ಕ್ಲೀನಿಂಗ್ ಕೆಲಸ ಹಂಗೆ ಮುಗ್ದೋಗುತ್ತೆ. ನಂಗೆ ಇವಾಗ ಬೇರೆ ಕ್ಲೀನಿಂಗ್ ಎಲ್ಲ ಮಾಡೋಕ್ಕಾಗಲ್ಲ, because ಸ್ವಲ್ಪ ಬ್ಯಾಕ್ ಪೇನ್ ಇದೆ, ಸ್ವಲ್ಪ ಜಾಸ್ತಿ ಅಂತಲ್ಲ, ಸ್ವಲ್ಪ ಸ್ವೀಟ್ ಏನಾದರೂ ತಿಂದರೆ ಮಾತ್ರನೇ ನಂಗೆ ಗೊತ್ತಾಗುತ್ತಲ್ಲ. ಪೀರಿಯಡ್ಸ್ ಇನ್ನೊಂದು 1 ವೀಕ್ ಇದೆ ಅನ್ನೋ ಟೈಮ್ಗೆ ನಾನು ಕಂಪ್ಲೀಟ್ ಸ್ವೀಟನ್ನು ಅವಾಯ್ಡ್ ಮಾಡ್ತೀನಿ. ತಿನ್ನಲೇಬೇಕು ಅನ್ನೋ ಪರಿಸ್ಥಿತಿಲಿ ತಿಂತೀನಿ, ಆವಾಗ ಹೊಟ್ಟೆ ನೋವು, ಬ್ಯಾಕ್ ಪೇನ್ ಎಲ್ಲ ಬರುತ್ತೆ. ಸೊ ನಂತರನೂ ನಿಮಗೆ ಅಲ್ಲಿ ಯಾರಿಗಾದ್ರೂ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಅದಕ್ಕೆ ಅಂತ ಹೇಳಿಬಿಟ್ಟು ಇವಾಗ ಬೇರೆ ಕ್ಲೀನಿಂಗ್ ಅಂತೂ ಮಾಡೋಕ್ಕಾಗೋದಿಲ್ಲ ನಿಂತ್ಕೊಂಡು, ಅದಕ್ಕೆ ಹೋಗಲಿ ಕುತ್ಕೊಂಡು ವಾರ್ಡ್ರೋಬ್ ಆದರೂ ಕ್ಲೀನ್ ಮಾಡ್ಕೊಳ್ಳೋ, ಅಂದರೆ ಬೀರು ಆದರೂ ಕ್ಲೀನ್ ಮಾಡೋಣ ಅಂತ ಹೇಳಿ ಸ್ಟಿಚಸ್ ಕೊಡಬೇಕು ಸ್ಯಾರೀಸ್ ಎಲ್ಲ. ಸೊ ಹೋಗಿ ಅದನ್ನು ಹಾಕಿ ಬರಬೇಕು. ನಾನು ಇಲ್ಲೆಲ್ಲೂ ಹಾಕಲ್ಲ, ಹೊಸಕೋಟೆ ಹತ್ರ ಒಂದು ಪ್ಲೇಸ್ ಇದೆ, ಸೊ ಅಲ್ಲಿ ಹೋಗಿ ಹಾಕಿ ಬರೋಣ ಅಂತ ಹೇಳಿ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ಲು. ಬಾ ಕಣೆ ನಾನು ಹಾಕ್ತೀನಿ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ ಅಂತ ಹೇಳಿ. ಸೊ ನಾಳೆ ಅಥವಾ ಗುರುವಾರ ಮೇ ಬಿ ಈ ವೀಕಲ್ಲಿ ಹೋಗ್ಬಿಟ್ಟು ಸ್ಟಿಚಿಂಗ್ ಹಾಕಿ ಬರಬೇಕು. ಅದಾದಮೇಲೆ ಅಂದರೆ ಹಬ್ಬ ಸ್ಟಾರ್ಟ್ ಆಗಿಬಿಡುತ್ತೆ, ಸೊ ಕೆಲಸಗಳು ತುಂಬ ಇರುತ್ತೆ, ಆಗೋದಿಲ್ಲ. ಸೊ ಪೀರಿಯಡ್ಸ್ ಟೈಮಲ್ಲಿ ಏನೇನಿದೆಯಲ್ಲ ಮಾಡ್ಕೊಬಿಡೋಣ ಅಂತ ಹೇಳಿ ಅದಕ್ಕೆ ಇವತ್ತು ಯಾವ ಡಿಸೈನ್ ಮಾಡಿಸೋಣ, because ನಮ್ಮ ಹೆಣ್ಮಕ್ಳಿಗೆ ಏನಂದರೆ ರಿಪೀಟೆಡ್ ಡಿಸೈನ್ಸ್ ಮಾಡ್ಸೋಕ್ಕೆ ತುಂಬ ಬೇಜಾರಾಗತ್ತೆ. ಸೊ ಯಾವ ಡಿಸೈನ್ ಇದೆ ಅದನ್ನು ಒಂದು ಫೋಟೋ ತೊಗೊಂಬಿಟ್ಟು ಈ ಥರ ಡಿಸೈನ್ ಬೇಡ, ಬೇರೆ ಥರ ಮಾಡಿಕೊಡಿ ಅಂತ ಹೇಳಬಹುದು. ಹಾಗಾಗಿ ಆ್ಯಂಡ್ ಅದು ಬೇರೆ ಅದನ್ನು ಕ್ಲೀನ್ ಮಾಡಿ ತುಂಬ ದಿನ ಆಯಿತು. ನನಗೆ ಸ್ಯಾರೀಸ್ ಅಂತೂ ಏನೂ ಗಲೀಜಾಗೋದಿಲ್ಲ, ಓಕೆನಾ. ಅದು ನೀಟಾಗಿ ನಾನು ಏನು ಸ್ಟೆಪ್ ಬೈ ಸ್ಟೆಪ್ ಇಟ್ಟಿರ್ತೀನೋ ಅದೇ ಥರ ಇರುತ್ತೆ. ನಾನು ತೊಗೊಬೇಕಾದ್ರೂ ಹಂಗೆ ತೊಗೋತೀನಿ, ತಿರ್ಗಾ ಮತ್ತೆ ನೀಟಾಗಿ ಜೋಡಿಸ್ತೀನಿ. ನಮಗೆ ದೊಡ್ಡ ಟೆನ್ಷನ್ ಆಗಿರೋದು ಏನು ಗೊತ್ತಾ, ಬ್ಲೌಸ್ಗಳದ್ದು. ಸೊ ಈಗ ಬನ್ನಿ ತೋರಿಸ್ತೀನಿ. ಯಾರೋ ಒಬ್ಬರು ಸಿಸ್ಟರ್ ಕೇಳಿದರು ನಿಮ್ಮ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ವೀಡಿಯೋ ಮಾಡಿ ಅಂತ. ಗೈಸ್, ಬ್ಲೌಸೇ ಇಷ್ಟಿದ್ದಾವೆ ಅಂತ ಅಂದರೆ ಇನ್ನು ಸ್ಯಾರೀಸ್ ಎಲ್ಲ ನಾನು ತೆಗೆದು ವೀಡಿಯೋ ಮಾಡಿ ತೆಗ್ದಿಡೋಷ್ಟೊತ್ತಿಗೆ ಒಂದು ಫುಲ್ ಡೇ ನನಗೆ ಅದಕ್ಕೆ ಅಂತ ಬೇಕಾಗತ್ತೆ. ಸೊ ಇದರಲ್ಲಿ ನಾನು ಮದುವೆಗೆ ಮುಂಚೆ ಆದರೆ ಲೈಕ್ ಮದುವೆ ಫಿಕ್ಸ್ ಆದಮೇಲೆ ಈ ಅರ್ಶಿನಕ್ಕೆ ಮತ್ತು ಹೊಸ್ಗೆಗೆಲ್ಲ ಹಾಕೋತೀವಲ್ಲ, ಆ ಎಲ್ಲ ಬ್ಲೌಸ್ಗಳನ್ನು ನಾನು ಲೈಕ್ ಎಲ್ಲನೂ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಒಂಥರ ಮೆಮೊರೀಸ್ ಅಲ್ವಾ ಅದು. ಹಾಗಾಗಿ ಬೆಡ್ ಮೇಲೆ ಹಾಕಿದ್ನ ಎಲ್ಲನೂ ಬೇಗನೆ ತೆಗೆದಿಟ್ಬಿಡೋಣ ಅಂತ. ಬಟ್ ಇದು ಬೇಗ ಆಗುವಂತಹ ಕೆಲಸ ಅಲ್ಲ ಅಂತ ಆವಾಗಲೇ ಗೊತ್ತಾಗಿದ್ದು ನನಗೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸೊ ಇನ್ನೇನು ಮಾಡೋದು, ಎಲ್ಲ ಕೆಳಗಡೆ ಚಾಪೆ ಮೇಲೆ ಹರಳಿ ಅದಾದ ಮೇಲೆ ನೀಟಾಗಿ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಗೈಸ್, ನಿಜ ಹೇಳ್ತೀನಿ, ಕಿಚನಲ್ಲಿ ಕಿಚನ್ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ನಾವೀಗ ಕಿಚನ್ ಪಾತ್ರೆಗಳು ಹೇಗೆ ಎಲ್ಲ ತೆಗೆದು ವಾಶ್ ಮಾಡಿ ತೆಗೆದಿಡಬೇಕಾದ್ರೆ ನಮ್ಗೆ ಏನು ಅನಿಸುತ್ತೆ, ಅಯ್ಯೋ ಯಾಕಾದರೂ ಇಷ್ಟು ಪಾತ್ರೆಗಳು ತೊಗೋತೀವೋ, ಮತ್ತೆ ನಾವೇ ತೊಳಿಬೇಕು ನಾವೇ ತೆಗೆದಿಡಬೇಕು ಅಂತ ಅಂತೀವಿ. ಸೇಮ್ ಅದೇ ಥರ ನನಗೆ ಈ ಬ್ಲೌಸ್ಗಳೆಲ್ಲ ಅರೇಂಜ್ ಮಾಡೋದು, ಸ್ಯಾರೀಸ್ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ತೆಗೆದಿಡೋದು, ಈ ಥರ ಕೆಲಸ ಅಂದಾಗ ನನಗೆ ನಿಜ ಅದೇ ನೆನಪಾಗುತ್ತೆ. ಛೇ, ಯಾಕಾದರೂ ಇಷ್ಟು ಸ್ಯಾರಿಗಳನ್ನು ತಗೋತೀನೋ, ಅದ್ರ ಜೊತೆಗೆ ಬ್ಲೌಸ್ಗಳು ಬೇರೆ, ಇದನ್ನು ಸ್ಟಿಚ್ ಮಾಡಿಸಿ ಮತ್ತೆ ಜೋಡಿಸಿ, ಅದು ಒಂದು ಸತಿ ಇರೋ ಡಿಸೈನ್ ಇನ್ನೊಂದು ಸತಿ ಇರಬಾರ್ದು. ಪ್ಲೈನಾಗಿ ಹೊಲ್ಸಿದ್ರೆ ಯಾವುದೋ ಅಜ್ಜಿ ಕಾಲದವರು ಅಂತ ಹೇಳಿ ಆಡ್ಕೋತಾರೆ. ಯಪ್ಪ, ಒಂದ ಎರಡ ಗೈಸ್, ನಮ್ಮಂಥ ಹೆಣ್ಮಕ್ಳ ಕಷ್ಟ. ಸೊ ಕೊನೆಗೂ ಮನ್ಸು ಮಾಡಿ ಯಾವ್ಯಾವುದನ್ನು ಎಲ್ಲೆಲ್ಲಿ ಇಡಬೇಕು, ಆಮೇಲೆ ಜಾಸ್ತಿ ಯೂಸ್ ಮಾಡೋದೆಲ್ಲ ಒಂದು ಪೌಚಲ್ಲಿ ಇಡೋಣ, ರೇರಾಗಿ ಯೂಸ್ ಮಾಡೋದೆಲ್ಲ ಒಂದು ಪೌಚಲ್ಲಿ ಇಡೋಣ ಅಂತ ಹೇಳಿ ಇವಾಗ ಅದನ್ನೇ ಸಗ್ರಿಗೇಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಸ್ಯಾರೀಸು ನಾನು ಹಾಕಿರೋದು ನೋಡಿರ್ತಾರ. ಕೆಲವೊಂದು ಸ್ಯಾರಿನ ನಾನು ಇನ್ನೂ ವೇರೇ ಮಾಡಿರೋದಿಲ್ಲ. ಹೊಸ ಹೊಸ ಸ್ಯಾರಿ ಅಂತೂ ನನ್ನ ಹತ್ರ ಸ್ಟಾಕ್ ಇಟ್ಟಿರ್ತೀನಿ. Because ಮನೆಗೆ ಯಾರಾದರೂ ಮುತ್ತೈದೆಯರು ದಿಢೀರಂತ ಬಂದುಬಿಟ್ರೆ ಹಾಗೆ ಕಳ್ಸೋಕೆ ನಾನು ಇಷ್ಟಪಡಲ್ಲ. ನಮ್ಮ ಮನೇಲಿ ಯಾರೇ ಬಂದ್ರೂ ನಮ್ಮ ನೆಂಟರು ಆ ಥರ ಯಾರಾದರೂ ಅಂದರೆ ಅಪರೂಪಕ್ಕೆ ಬರ್ತಾರಲ್ಲ, ಇವಾಗ ಕಾರ್ಡ್ ಕೊಡೋದು ಆ ಥರ ಅಂತಲ್ಲ, ನಮ್ಮನ್ನು ನೋಡೋಕ್ಕೆ ಅಂತಲೇ ಬರ್ತಾರೆ ಗೊತ್ತಾ. ಸೊ ನಮ್ಮ ರಿಲೇಟಿವ್ಸು, ಸೊ ಅಂಥವರಿಗೆ ಮನೇಲಿ ಈ ಥರ ಇಟ್ಟಿರಬೇಕು, ಬ್ಲೌಸ್ ಪೀಸ್ ಆಗಲಿ ಸ್ಯಾರೀಸ್ ಆಗಲಿ ಅಂತ ಹೇಳಿ ನಾನು ಸ್ಟೋರ್ ಮಾಡಿ ಇಟ್ಟಿರ್ತೀನಿ.
ಯಾವ?
ಅದು ನಮ್ಮ ಯಜಮಾನ್ರಿಗೂ ಗೊತ್ತು. ಆಮೇಲೆ ಅವರು ಅಷ್ಟೇ ಏನು ಬೈಯೋದಿಲ್ಲ ನನ್ನನ್ನು, ನೀನು ಏನಕ್ಕೆಲ್ಲ ಬಂದವ್ರಿಗೆಲ್ಲ ಸೀರೆ ಕೊಡ್ತೀಯಾ, ಬಂದವ್ರಿಗೆಲ್ಲ ಬ್ಲೌಸ್ ಪೀಸ್ ಕೊಡ್ತೀಯಾ ಅಂತ.
ಹೌದಾ?
ಅವರೇ ಹೇಳ್ತಾರೆ, ಇಲ್ಲ ಇಲ್ಲ ಒಳ್ಳೆ ಕೆಲಸ ಮಾಡ್ತಾಯಿದೀಯಾ, ನಾವು ಏನು ಸೇವ್ ಮಾಡ್ತೀವಿ, ಏನು ಲೈಕ್ ಬಿಲ್ಡಿಂಗ್ ಕಟ್ತೀವಿ ಅಲ್ಲ ಬರೋದು, ಯಾರಿಗೆ ಎಷ್ಟು ದಾನ ಧರ್ಮ ಮಾಡ್ತೀವಿ ಅನ್ನೋದೇ ಬರೋದು, ನೀನು ತಲೆನೇ ಕೆಡಿಸ್ಕೊಬೇಡ, ಬೇಕಾ ಕೊಡಿಸ್ತೀನಿ, ತೆಗೆದಿಟ್ಕೊಂಡಿರು ಅಂತ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸೊ ನಾನು ನಮ್ಮ ಮನೇಲಿ ಈ ಕೊಡೋ ಸ್ಯಾರಿಗಳಂತ ಏನಿರ್ತಾವಲ್ಲ ಅಂಥದ್ದನ್ನು ಮಿನಿಮಮ್ ಒಂದು 4ರಿಂದ 5 ಸ್ಯಾರಿ ನಾನು ಸ್ಟಾಕಲ್ಲಿ ಇಟ್ಟೇ ಇಟ್ಟಿರ್ತೀನಿ. ಬಂದಾಗೆಲ್ಲ ಅಂದರೆ ಯಾರಾದರೂ ನಮ್ಮ ಮನೆಗೆ ನನ್ನನ್ನು ನೋಡೋಕ್ಕೆ ಅಂತ ಬರೋರು, ನಮ್ಮ ಫ್ಯಾಮಿಲಿಗೆ ಒಳ್ಳೆಯದನ್ನು ಬಯಸೋರಿಗೆ ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಅನ್ನೋ ಥರ. ಸೊ ಅದನ್ನು ಆ ಸ್ಯಾರಿಗಳೆಲ್ಲ ಇನ್ನೊಂದು ಪೌಚಲ್ಲಿ ಇಟ್ಟಿದ್ದೀನಿ. ಸೊ ಆ ಪೌಚನ್ನ ತೆಗ್ದಿಲ್ಲ ಗುರು, ಮತ್ತೆ ಅದನ್ನು ತೆಗೆದ್ರೆ ಮತ್ತೆ ಕೂತ್ಕೊಂಡು ಅದನ್ನು ಜೋಡಿಸ್ಬೇಕು ಬೇರೆ.
ಬಿಡು.
ಬರೀ ಇಂಥದೇ.
ಇವೆಲ್ಲ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಸೀರಿಯಸ್ಲಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇಷ್ಟೆಲ್ಲ ಇಷ್ಟಪಟ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ಆದರೆ ನೀವು ಸಬ್ಸ್ಕ್ರೈಬೇ ಆಗಲ್ಲ.
ನಿಂಗೆ ಒಳ್ಳೇದ್ ಮಾಡ್ತದ ನಿನ್ ಜನ್ಮಕ್ಕೆ ಹೋಗೋ.
ಇಷ್ಟೆಲ್ಲ ಕೇಳಿಸ್ಕೊಂಡು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಿಮ್ಮ ಇಷ್ಟ. ಆಮೇಲೆ ಇನ್ನೂ ಎಷ್ಟೊತ್ತು ಅಂತ ಜೋಡಿಸೋದು ಅಂತ ಹೇಳಿ ಇದನ್ನು ಹಾಗೇ ಹಾಕ್ಬಿಟ್ಟಿದ್ರೆ ನಿಮಗೂ ಬೋರ್ ಆಗೋದು. ಹಾಗಾಗಿ ಎಲ್ಲ ಜೋಡಿಸಾದ್ಮೇಲೆ ವೀಡಿಯೋ ಮಾಡೋಣ ಅಂತ ಹೇಳಿ ಜೋಡಿಸಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಗಾಯ್ಸ್, ಒಂದೇ ಒಂದು ವಿಚಾರ ಹೇಳ್ತೀನಿ, ಯಾರಾದರೂ ಗಂಡು ಮಕ್ಕಳು ನೋಡ್ತಾ ಇದ್ದರೆ ವೀಡಿಯೋನ, ಹೆಣ್ಮಕ್ಳಿಗೆ ಕೇಳಿದ ತಕ್ಷಣ ಸೀರೆಗಳು ಕೊಡಿಸ್ಬೇಡಿ. ನಾವೇನೋ ಆಸೆ ಪಟ್ಟು ಕೇಳಿಬಿಡ್ತೀವಿ, ಈ ಕಲರ್ ಚೆನ್ನಾಗಿದೆ, ಈ ಬಾರ್ಡ್ರ್ ಚೆನ್ನಾಗಿದೆ, ಇದು ಕೊಡಿಸಿ ಅದು ಕೊಡಿಸಿ ಅಂತ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಂಡು ಮಕ್ಕಳು ನನ್ನ ಹೆಂಡ್ತಿ ಖುಷಿಯಾಗಿರಲಿ ಅಂತ ಹೇಳಿ ಕೊಡಿಸ್ತಾ ಇರ್ತೀರ. ನಮಗೆ ನೋಡಿ ಎಷ್ಟು ಕಷ್ಟ. ಅವು ತಗೊಳ್ಳೋದು ಹೋಗಲಿ, ರೇಷ್ಮೆ ಸೀರೆಗಳಂತೂ ಇನ್ನು ಕೇಳೋದೇ ಬೇಡ ಗೈಸ್. ತಗೊಳ್ಳೋವಾಗಿರೋ ಜೋಶು ಅದನ್ನು ಡ್ರೈ ಕ್ಲೀನ್ಗೆ ಅಥವಾ ಸ್ಟ್ರೈನ್ ರಿಮೂವಲ್ಗೆ ಕೊಟ್ಟು ಅದು ವಾಪಸ್ ಮನೆಗೆ ಬರೋವರೆಗೂ ನಮ್ಮ ಎದೆ ಡವ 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 ಅಂತ ಹೊಡ್ಕೋತಾ ಇರುತ್ತೆ. ಅದು 1 ರೂಪಾಯಿ 2 ರೂಪಾಯಿ ಅಲ್ಲ, ಕಾಸ್ಟ್ಲಿ ಸೀರೆಗಳು ಬೇರೆ, ಏನಾನ ಮಾಡಿಬಿಡ್ತಾರ ಹೆಂಗಪ್ಪ ಅಂತ. ನಾವು ಸೀರೆಗಳನ್ನು ಎಷ್ಟು ತಗೋತೀವೋ, ಉಟ್ಕೋತೀವಿ ಉಟ್ಕೋತೀವಿ ಅಂತ ಅದು ಬೀರಿಲಿ ನೇತಾಕೊಂಡು ಇರೋಕ್ಕೆ ಸರಿ.
ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹೋಗ್ಲಿ ಬಿಡಿ, ಎಲ್ಲರ ಮನೇಲಿರೋದು ದೋಸೆನೂ ತೂತೆ ಅಲ್ವಾ. ಹಾಗೇನೆ ಹೆಣ್ಮಕ್ಳಿಗೆ ಈ ಬ್ಲೌಸ್ಗಳು, ಈ ಸ್ಯಾರಿಗಳು ಅದನ್ನೆಲ್ಲ ತೆಗ್ದಿಡೋದು, ಅದನ್ನು ಮತ್ತೆ ಹೊಲ್ಸ್ಕೊಳ್ಳೋದು, ಡಿಸೈನ್ ಡಿಸೈನ್ ಚೇಂಜ್ ಮಾಡಿ ಹೊಲ್ಸ್ಕೊಳ್ಳೋದು, ಇವೆಲ್ಲ ನಿಜವಾಗ್ಲೂ ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ಆ ಕಷ್ಟ. ಸೊ ಕೊನೆಗೂ ಹಾಗೋ ಹಿಂಗೋ ಮಾಡಿ ಆಫ್ಟರ್ 3 ಅವರ್ಸ್ ಇದೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಫೈನಲಿ ಎಲ್ಲ ಸೆಗ್ರಿಗೇಟ್ ಆಯಿತು. ಆಮೇಲೆ ನೆಕ್ಸ್ಟ್ ಈಗ ನಾನು ಸೀರೆ ಎಲ್ಲ ಶಾಪಿಂಗ್ ಮಾಡ್ಕೊಂಬಂದ್ವಲ್ಲ, ಆ ಸೀರೆ ಎಲ್ಲ ವರ್ಕ್ಗೆ ಕೊಡಬೇಕಲ್ಲ, ಸೊ ಅದಕ್ಕೆ ಅಳತೆ ಬ್ಲೌಸ್ ಇದನ್ನು ಕೊಡೋಣ ಅಂತ ಹೇಳಿ ಅದನ್ನು ಸಪ್ರೇಟ್ ಮಾಡಿದೆ. ಆಮೇಲೆ ಸೀರೆ ಅಂತೂ ಅದು ಎಷ್ಟು ಸತಿ ನೋಡ್ತೀನೋ ದಿನಕ್ಕೆ, ಓ ಮೈ ಗಾಡ್, ಇದು ಯಾವಾಗ ಹೊಲ್ಸ್ಕೊತೀನಿ, ಇದು ಯಾವಾಗ ಉಟ್ಕೋತೀನಿ, ಅದು ಬೇರೆ ಕಾಸ್ಟ್ಲಿ ಸೀರೆ ಬೇರೆ ಅಲ್ವಾ. ನಮಗೆಲ್ಲ 5,000 ಮೇಲೆ ತೊಗೊಂಡ್ರೆ ಕಾಸ್ಟ್ಲಿನೇ ಗುರು, ನಿಮ್ಗೆ ಹೆಂಗೋ ಏನೋ ಗೊತ್ತಿಲ್ಲ. ಯಾವಾಗಪ್ಪ ಹೊಲ್ಸ್ಕೊಳ್ಳೋದು ಇದನ್ನು ಅಂತ ಹೇಳಿ ಅನ್ಕೋತಾನೇ ಇದ್ದೀನಿ. ಸೊ ಹೋಗಿ ಫಸ್ಟ್ ಇದನ್ನು ಹೊಲಿಯೋಕ್ಕೆ ಹಾಕ್ಬಿಟ್ಟು ಬರಬೇಕು. ಆಮೇಲೆ ಯಾವಾಗ ಹಾಕ್ಕೊಳ್ಳೋದು ಏನು ಅಂತಲೂ ನನಗೆ ಗೊತ್ತಿಲ್ಲ. ಸೊ ಕೊನೆಗೂ ಎಲ್ಲ ಸೆಗ್ರಿಗೇಟ್ ಮಾಡಾದಮೇಲೆ ಈಗ ಈ ಪೌಚನ್ನು ನಾನು ಹೇಗೆ ಸ್ಟೋರ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಕೆಲವೊಬ್ಬರು ಕಬೋರ್ಡ್ ಇರುತ್ತೆ, ಕಬೋರ್ಡಲ್ಲಿ ಸ್ಟೋರ್ ಮಾಡ್ಕೋತೀರಲ್ವಾ, ಬಟ್ ನನಗೆ ಇರೋದು ಬೀರು ಒಂದೇ, ಅದು ಬಿಟ್ಟು ನಾನು ಇನ್ನು ಮಂಚದ ಕೆಳಗಡೆ ಆ ಕಡೆ ಈ ಕಡೆ ಇಕ್ಕರೆ ಕಷ್ಟ ಆಗುತ್ತೆ. ಸೊ ಆಮೇಲೆ ಈ ಥರ ಏನಾದರೂ ಕೆಲಸ ಮಾಡಬೇಕಾದ್ರೆ ನಂಗೆ ಏನಾದರೂ ತಿನ್ಕೊಂಡು ಕೆಲಸ ಮಾಡಿದ್ರೆ ಲೈಕ್ ಕೆಲಸ ಮಾಡಿದೇ ಗೊತ್ತಾಗಲ್ಲ ಗುರು, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಇಡಬೇಕಲ್ಲ. ಅದಕ್ಕೆ ನನ್ನ ಐಡಿಯಾ ನೋಡಿ, ನಮ್ಮ ಯಜಮಾನ್ರು ಹೊಸ ಬೀರು ತೊಗೊಂಬಂದ್ರಲ್ಲ, ಆ ಹೊಸ ಬೀರುಗೆ ಇವು ನಮ್ಮ ಯಜಮಾನ್ರದ್ದು ಮತ್ತು ಪರಿದು ಇಬ್ಬರದು ಬಟ್ಟೆಗಳನ್ನು ಅಲ್ಲಿಗೆ ಶಿಫ್ಟ್ ಮಾಡಿ ಒಂದು ಕಬೋರ್ಡನ್ನು ನನಗೆ ಅಂತ ಹೇಳಿ ಖಾಲಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಅಲ್ಲಿ ನಾನು ಸ್ಯಾರಿಗಳದ್ದು ಬ್ಲೌಸ್ ಏನೇನು ಇರುತ್ತಲ್ಲ, ಸೊ ಅದನ್ನೆಲ್ಲ ನಾನು ಅಲ್ಲಿ ಇಟ್ಕೋತೀನಿ. ಸೊ ಇಲ್ಲದೇ ಇರೋ ಜಾಗನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಅವ್ರು ಕೊಡಲ್ಲ ಮನೇಲಿ ಗಂಡಸರು, ನಾವೇ ತಗೋಬೇಕು. ಸೊ ಈ ಮಂಚ, ಈ ಬೀರು ಎಲ್ಲ ನಮ್ಮ ತಾಯಿಯವ್ರು ನನಗೆ ಗಿಫ್ಟ್ ಕೊಟ್ಟಿರೋದು. ಸೊ ಹಾಗಾಗಿ ನಮ್ಮ ಯಜಮಾನ್ರಿಗೆ ಹೊಸ ಬೀರು ಬಂತಲ್ಲ, ಅಲ್ಲಿಗೆ ಅವ್ರನ್ನ ಶಿಫ್ಟ್ ಮಾಡಿ ಇಲ್ಲಿ ಖಾಲಿ ಮಾಡಿಸ್ಕೊಂಡು ಇಲ್ಲಿ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡ್ಬಿಟ್ಟೆ. ಆ್ಯಂಡ್ ಈ ಕೆಲಸ ಮಾಡೋ ಸೀರಿಯಸ್ಲಿ ಎಲ್ಲ ಒಂದು ರೀತಿ ನನಗೆ ಬೇರೆ ಪೀರಿಯಡ್ಸ್ ಟೈಮ್ ಅಲ್ವಾ, ಸ್ವಲ್ಪ ಟಯರ್ಡೇ ಆಯಿತು ಅಂತ ಹೇಳ್ಬೋದು. ಇನ್ನು ಅದು ಎಲ್ಲ ತೆಗೆದಿಟ್ಟು ಒಂದು 10 ನಿಮಿಷ ಹಿಂಗೆ ಮಲ್ಕೊಂಡು ಹಿಂಗೆ ಉರ್ಲಾಡೋ ಅಷ್ಟೊತ್ತಿಗೆ ಪರ್ಯಂತ್ ಬಂದ ಟನ್ ಅಂತ. ಸರಿ, ನಾನು ಬಂದಮೇಲೆ ಏನು ಬೇಕು ಅಂತ ಕೇಳಿದೆ. ಮಮ್ಮಿ ನಂಗೆ ಆಮ್ಲೆಟ್ ಹಾಕ್ಕೊಡು ಸಾಕು ಅಂದ. ಸರಿ ಅಂತ ಹೇಳ್ಬಿಟ್ಟು ಅವನಿಗೆ ಸಾಯಂಕಾಲನೇ ಆಮ್ಲೆಟ್ ಒಂದು ಹಾಕ್ಕೊಟ್ಟೆ. ಬಟ್ ಇದು ಬಂದುಬಿಟ್ಟು ನೈಟ್ ಡಿನ್ನರ್ಗೆ ಏನು ಮಾಡಿದ್ದೀನಿ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಅಪ್ಕಮಿಂಗ್ ಡೇಸು ನಾವು ನಾನ್ ವೆಜ್ ಅದೆಲ್ಲ ತಿನ್ನೋಕ್ಕಾಗಲ್ಲ. ಯಾಕೆ ಅಂದರೆ ಗುರುವಾರ ರಾಯರ ವಾರ ತಿನ್ನಲ್ಲ, ಶುಕ್ರವಾರ ಏಕಾದಶಿ ಇದೆ. ಸೊ ನನಗೆ ಶುಕ್ರವಾರ ಲೈಕ್ ಪೂಜೆ ಮಾಡ್ಬೋದು. ಸೊ ಗುರುವಾರ ಮಾಡೋ ಹಾಗಿಲ್ಲ, ಹಾಗಾಗಿ ಗುರುವಾರ ಮಾಡೋದಿಲ್ಲ. ಶುಕ್ರವಾರ ಏಕಾದಶಿ ಇದೆ, ಸೊ ಏಕಾದಶಿ ಪೂಜೆನ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಮಂಗಳವಾರ ಬುಧವಾರ 2 ದಿನ ಟೈಮು ನಮಗೆ ಚಿಕನ್ ಆರ್ ಮಟನ್ ಏನೋ ತಿನ್ನಬೇಕು ಅಂದರೆ. ಸೊ ಅದಕ್ಕೆ ಏನೂ ಬೇಡ ನಮಗೆ, ಇದೊಂದು ಎಗ್ ಸಾಕು ಅಂತ ಹೇಳಿ ಎಗ್ಗೇ ಈಗ ನಮ್ಮ ಮನೆ ದೇವರಾಗ್ಬಿಟ್ಟಿದ್ದಾರೆ. ಅಂದರೆ ಲೈಕ್ ಫನ್ನಿ ವೇಲಿ ಹೇಳಿದೆ ಅಷ್ಟೇನೆ. ಸೊ ಪೀರಿಯಡ್ಸ್ ಆಗಿರೋ ಟೈಮಲ್ಲೂ ನನಗೆ ಗೊತ್ತಿಲ್ಲ ಅದು ಎಲ್ಲಿಂದ ಎನರ್ಜಿ ಬರುತ್ತೆ ಅಂತ. ಆ ಟೈಮಲ್ಲೂ ನಾನು ಕ್ಲೀನಿಂಗು ಕೆಲಸ ಅವೆಲ್ಲ ಮಾಡ್ಕೋತೀನಿ. ಬಟ್ ಏನಾದರೂ ತುಂಬ ಬ್ಯಾಕ್ ಪೇನು ಸ್ಟಮಕ್ ಪೇನು ಅನ್ನೋ ಟೈಮಲ್ಲಿ ರೆಸ್ಟ್ ತೊಗೋತೀನಿ ಅಷ್ಟೇನೆ. ಸೊ ಇನ್ನು ನಂದು ಪೀರಿಯಡ್ಸ್ ಎಲ್ಲ ಇರೋದ್ರಿಂದ ಮನೇನೂ ಕ್ಲೀನ್ ಮಾಡ್ಕೋಬೇಕು. ದೀಪಾವಳಿ ಹಬ್ಬ ಬೇರೆ ಬಂತು. ಓ ಮೈ ಗಾಡ್. ಬಟ್ ನನಗೆ ಪೀರಿಯಡ್ಸ್ ಟೈಮ್ ಅಂದರೆ ಹಬ್ಬಗಳ ಟೈಮಲ್ಲಿ ಆಲ್ಮೋಸ್ಟ್ ನಾನು ಆಗೋದೇ ಇಲ್ಲ. ಸೊ ಅದು ಯಾಕೆ ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಹಬ್ಬಗಳ ಟೈಮಲ್ಲಿ ನಮಗೆ ಪೀರಿಯಡ್ಸ್ ಇದ್ರೂ ಅದನ್ನು ಹೇಗೆ ನಾವು ತಪ್ಪಿಸ್ಕೋಬೇಕು. ಸೊ ನಾವು ಈಗಲಿಂದ ಮಾಡೋದೇ ನಮಗೆ ಮುಂದಕ್ಕೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಹೇಳ್ತೀವಲ್ಲ, ಸೊ ಅದು 100% ಕರೆಕ್ಟ್. ಸೊ ಯಾಕೆ ಏನು ಅಂತ ಹೇಳಿ ಎಂಡ್ ಸ್ಕ್ರೀನಲ್ಲಿ ವಿಡಿಯೋದ ಲಿಂಕ್ ಕೊಡ್ತೀನಿ. ಸೊ ಒಂದು ಸತಿ ನೀವು ಚೆಕ್ಔಟ್ ಮಾಡಿ ಆ ವಿಡಿಯೋನ ನೋಡಿ, ಸೊ ಅದೇ ಥರ ಫಾಲೋ ಮಾಡಿ. ಡೆಫಿನೆಟ್ಲಿ ನೀವು ಹಬ್ಬಗಳಲ್ಲಿ ಮೂದೇವಿಗಳ ಥರ ಕೂತ್ಕೊಳ್ಳೋದಿಲ್ಲ, ಸರಿನಾ? ಸೊ ಆಮ್ಲೆಟ್ ಇಲ್ಲಿ ಬೇಯಿಸ್ತಾ ಇದ್ದೆ. ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಯಜಮಾನ್ರು ಪಾಪ ಯಾವುದೋ ಒಂದು ಇದೇ ಹೇಳ್ತಾಯಿದ್ರು, ಅಂದರೆ ಲೈಕ್ ಇನ್ಸಿಡೆಂಟು. ಇವತ್ತು ಅವರ ಅಂದರೆ ಗೊತ್ತಿರೋ ಹುಡುಗ ಅಂತೆ, ಚೆನ್ನಾಗಿ ಮಾತಾಡಿಸ್ತಾ ಇದ್ದ ಕಣೆ. ಇವತ್ತು ಸಾಯಂಕಾಲ ನೋಡ್ತೀನಿ ಗ್ರೂಪಲ್ಲಿ ಈ ಥರ ಬಂದುಬಿಟ್ಟಿದೆ ರಿಪ್ ಅಂತ ಅಂತ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಮಟನ್ ಏನೋ ತಿಂದಿದ್ರಂತೆ ಅವರು, ಮಟನ್ ಅಷ್ಟೊಂದು ಡೇಂಜರಸ್ಸಾ, ಮತ್ತು ನೀವು ಮಟನ್ ತಿನ್ನಬೇಡಿ ನೀವು ಅಂತ ಹೇಳಿ ಹೇಳ್ತಾಯಿದ್ರು. ಅಯ್ಯೋ ಪಾಪ, ಅಂದರೆ ಅವ್ರಿಗೆ ಗೊತ್ತಿಲ್ಲ ಅಲ್ವಾ, ಅವ್ರು ಏನೋ ಮೇ ಬಿ ಬೇರೆ ಏನೋ ಆಗಿರುತ್ತೆ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ಇವಾಗಂತೂ ತುಂಬಾ ಈ ರೀತಿ ನ್ಯೂಸ್ಗಳು ಕೇಳ್ತಾ ಇದ್ದೀವಿ. ಮೊನ್ನೆನೂ ಒಂದು ಇನ್ಸಿಡೆಂಟ್ಸ್ ಆಯಿತು ಊರಲ್ಲಿ. ಸೊ ಇದು ಒಂದು ಕೇಳೋಕ್ಕೆ ಒಂಥರ ಅನಿಸುತ್ತೆ. ಉಫ್ ಭಗವಂತ ಸರಿಯಾ ಅಂತ ಹೇಳಿ ಈಗ ಮೊಟ್ಟೆ ಕಮ್ಮಿನೇ ಇದ್ದಿದ್ದಿದ್ದು. ಅದಾದಮೇಲೆ ಅವ್ರು ಹೇಳ್ತಾಯಿದ್ರು, ನನಗೂ ಅಯ್ಯೋ ಪಾಪ ರೀ ಬಿಡು, ಅದನ್ನೆಲ್ಲ ತಲೆಗೆ ಹಾಕ್ಕೊಬೇಡ ನೀನು ಅಂದರೆ ನಮ್ಮ ಸ್ವಲ್ಪ ಆ ಟೈಮ್ಗೆ ಡೈವರ್ಟ್ ಆಗಿಬಿಡ್ಬೇಕಲ್ವ ನಾವು, ಏ ಬಿಡ್ರಿ ಎಲ್ಲರಿಗೂ ಕಾಮನ್ ಅದು, ಅದು ಏನು ತಲೆ ಕೆಡ್ಸ್ಕೊತೀಯ ಅಂತ ಹೇಳಿ ಹೇಳ್ತಾ ಇದ್ದೆ. ಸೊ ಇನ್ನು ರಾತ್ರಿ ಅಡುಗೆಗೆ ಅಂತ ಹೇಳಿ ಆಮ್ಲೆಟೇ ಮಾಡಿಬಿಟ್ರಕ್ಕ ಅಂತ ಕೇಳಬೇಡಿ, ಬೇರೆನೂ ಮಾಡಿದ್ದೀನಿ, ಕೊನೆಯವರೆಗೂ ನೋಡಿ ಶೇರ್ ಮಾಡ್ತೀನಿ. ಗೈಸ್, ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಎಷ್ಟೆಲ್ಲ ಕಷ್ಟಪಟ್ಟು ಹೊಸ ಹೊಸ ವೆರೈಟಿ ಥರ ಲೈಕ್ ನಿಮಗೆ ಫನ್ನಿ ವೇಯಲ್ಲಿ ಇನ್ಮೇಲೆ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ದೀನಿ. ಸೊ ಈ ರೀತಿ ಫನ್ನಿ ವೇ ನಿಮ್ಗೆ ಇಷ್ಟ ಆಗುತ್ತಾ? ಆಗುತ್ತೆ ಅಕ್ಕ ಇದೇ ಥರ ಅಪ್ಲೋಡ್ ಮಾಡಿ ಅಂದರೆ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ಈ ಥರನೇ ವೀಡಿಯೋಸನ್ನು ಮಾಡಲಿಕ್ಕೆ ಡೆಫಿನೆಟ್ಲಿ ನಾನು ಎಫರ್ಟ್ ಅಂತೂ ಹಾಕೇ ಹಾಕ್ತೀನಿ. ಸೊ ದಯವಿಟ್ಟು ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು, ಯಾಕಂದರೆ 15K complete ಆಗಿದೆ. ಸೊ ಆದಷ್ಟು ಬೇಗ ನಾವು 20Kನ ರೀಚ್ ಮಾಡಬೇಕು. ಸೊ 20K reach ಆಗಬೇಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟು, ನೀವು ಮಾಡೋ ಒಂದೊಂದು ಸಬ್ಸ್ಕ್ರೈಬು ನಮ್ಗೆ ಎಷ್ಟೋ ಮೋಟಿವೇಟ್ ಆಗುತ್ತೆ. ಆ್ಯಂಡ್ ಆಲ್ಸೋ ಒಳ್ಳೊಳ್ಳೆ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನೋಡಿ, ಮಾತಾಡ್ತಾ ನಮ್ಮ ಯಜಮಾನ್ರ ಕತೆ ಪಾಪ ಅವ್ರು ಹೇಳ್ತಾ ಹೇಳ್ತಾನೆ ಆಮ್ಲೆಟ್ ರೆಡಿ ಆಯಿತು. ಸೊ ಡಬಲ್ ಎಗ್ ಆಮ್ಲೆಟ್ ನಮ್ಮ ಯಜಮಾನ್ರಿಗೆ, ಸಿಂಗಲ್ಲು ನನಗೆ. ಸೊ ಈವ್ನಿಂಗ್ ಪರ್ಯಂತ ಆಲ್ರೆಡಿ ಆಮ್ಲೆಟ್ ತಿಂದಿರೋದಕ್ಕೆ ನಾನು ಅವ್ನಿಗೆ ಆಮ್ಲೆಟ್ ಕೊಡ್ತಾ ಇಲ್ಲ. ಸೊ ಡೈರೆಕ್ಟ್ ಇನ್ನು ಊಟನೇ ಮಾಡಿಸ್ಬಿಡ್ತೀನಿ. ಸೊ ಟೊಮೊಟೊ ಗೊಜ್ಜು ಮತ್ತು ರೈಸ್ ಮಾಡಿದ್ದೆ, ಇನ್ನೇನು ಮಾಡಲಿಲ್ಲ ಎಕ್ಸ್ಟ್ರಾ. ಟೊಮೊಟೊ ಗೊಜ್ಜು ಯಾಕಕ್ಕ ಇಷ್ಟೇ ಅಂತ ಕೇಳ್ತೀರಾ? ನನ್ನ ಮಗನಿಗೆ ಟೊಮೊಟೊ ಗೊಜ್ಜು ತುಂಬ ಇಷ್ಟ. ಅವನು ಆಗಿದ ತಕ್ಷಣವೇ ಮಮ್ಮಿ ನಂಗೆ ಹಾಕ್ಕೊಡು ಅಂತ ಹೇಳಿ ಪಾಪ ಅವನು ಮಧ್ಯಾಹ್ನದ್ದು ಸ್ವಲ್ಪ ರೈಸ್ ಇತ್ತು ಅಂತ ಹೇಳಿ ಅದಕ್ಕೇ ಹಾಕಿಸ್ಕೊಂಡ. ಸೊ ಇವಾಗ ಸ್ವಲ್ಪ ಬಿಸಿಯನ್ನು ಆಗಿದೆ, ಒಂಚೂರು ತಿನ್ನು ಮಗನೇ ಅಂತ ಹೇಳಿ ಅವನಿಗೆ ಹಾಕ್ಕೊಡ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಮೆಲ್ರಿಗೂ ಹೇಗೆ ಅನ್ನಿಸ್ತು ದಯವಿಟ್ಟು ಈ ವಿಡಿಯೋಗೆ ಫೀಡ್ಬ್ಯಾಕ್ ಬೇಕು. ಸೊ ಇದನ್ನು ಕಂಟಿನ್ಯೂ ಮಾಡಲಾ ಬೇಡ ಅನ್ನೋದನ್ನು ದಯವಿಟ್ಟು ದಯವಿಟ್ಟು ತಿಳಿಸಿ. Thank you so much for watching friends. Lots of love. Bye bye.